24-25ನೇ ಸಾಲಿನಲ್ಲಿ 10ನೇ ತರಗತಿ ಎರಡನೇ ವಾರ್ಷಿಕ ಪರೀಕ್ಷೆ ಬರೆಯುತ್ತಿರುವ ಆತ್ಮೀಯ ವಿದ್ಯಾರ್ಥಿಗಳೇ, ಇಂದು ನಿಮ್ಮೆದುರಿಗೆ ಕೆಲವೊಂದು ಮುಖ್ಯ ಪ್ರಶ್ನೆ ಇಟ್ಕೊಂಡು ಬರ್ತಾ ಇದ್ದೇನೆ. ಮೊದಲನೇ ವಾರ್ಷಿಕ ಪರೀಕ್ಷೆಯಲ್ಲಿ ಅಧೀರರಾಗಿರ್ಬೋದು, ಭಯಪಡಬೇಡಿ. ನಿಖರವಾಗಿ ಬರೆಯುವುದನ್ನು ರೂಢಿಗತ ಮಾಡಿಕೊಳ್ಳಿ, ಉತ್ತಮ ಅಭ್ಯಾಸ ಮಾಡಿಕೊಳ್ಳಿ. ಈಗ ಮೊದಲನೇ ಪಾಠದಲ್ಲಿ ಭಾರತಕ್ಕೆ ಯುರೋಪಿಯನ್ನರ ಆಗಮನ ಒಂದಂಕದ ಪ್ರಶ್ನೆ ನೋಡೋಣ. ಅಂತಾರಾಷ್ಟ್ರೀಯ ಸರಕು ವಿನಿಮಯ ಕೇಂದ್ರ ಕಾನ್ಸ್ಟ್ಯಾಂಟಿನೋಪಲ್. ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು ಕಾನ್ಸ್ಟ್ಯಾಂಟಿನೋಪಲ್. ಏಷ್ಯಾದ ವ್ಯಾಪಾರದ ಮೇಲೆ ಏಕಸ್ವಾಮ್ಯ ಸಾಧಿಸಿದ್ದವರು ಅರಬ್ಬರು. ಯುರೋಪಿನ ವ್ಯಾಪಾರದ ಮೇಲೆ ಏಕಸ್ವಾಮ್ಯ ಸಾಧಿಸಿದ್ದವರು ಇಟಲಿಯ ವರ್ತಕರು. ನೋಡಿ, ಇದು ಜೂನ್ 19ರಲ್ಲಿ ಕೇಳಿದ್ದಾರೆ, ಈ ಸರಿ ಬರ್ಬೋದು. ಕಾನ್ಸ್ಟ್ಯಾಂಟಿನೋಪಲನ್ನು ನಗರವನ್ನು ವಶಪಡಿಸಿಕೊಂಡವರು ಆಟೋಮನ್ ಟರ್ಕರು. ಜೂನ್ 20ರಲ್ಲಿ ಕೇಳಿದ್ದಾರೆ. ಆಟೋಮನ್ ಟರ್ಕರು ಕಾನ್ಸ್ಟಂಟಿನೋಪಲನ್ನು ವಶಪಡಿಸಿಕೊಂಡಿದ್ದು 1453ರಲ್ಲಿ. ಭಾರತಕ್ಕೆ ಬಂದ ಮೊದಲ, ಕೊನೆಯದಾಗಿ ಭಾರತ ತೊರೆದ ಯುರೋಪಿಯನ್ನರು ಪೋರ್ಚುಗೀಸರು. 1498ರಲ್ಲಿ ಭಾರತಕ್ಕೆ ಮೊದಲ ಬಾರಿಗೆ ಜಲಮಾರ್ಗ ಕಂಡು ಹಿಡಿದವರು ವಾಸ್ಕೋಡಿಗಾಮ. 2022 ಏಪ್ರಿಲಲ್ಲಿ ಕೇಳಿದ್ದಾರೆ. ಭಾರತದಲ್ಲಿ ಪೋರ್ಚುಗೀಸ್ ಸಾಮ್ರಾಜ್ಯ ನಿಜವಾದ ಸ್ಥಾಪಕ ಅಲ್ಫಾನ್ಸೋ ಡಿ ಅಲ್ಬುಕರ್ಕ್. ನೀಲಿ ನೀರಿನ ನೀತಿ ಜಾರಿಗೆ ತಂದವರು ಫ್ರಾನ್ಸಿಸ್ಕೋ ಡಿ ಆಲ್ಮೇಡ್. ಕೇರಳದಲ್ಲಿ ವಯನಾಡ ಸಂಸ್ಥಾನ ಆಡಳಿತ ನಡೆಸುತ್ತಿತ್ತು. ಡಚ್ಚರು ನೆದರ್ಲ್ಯಾಂಡ್ ದೇಶದವರು. ಡಚ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆಯಾಗಿದ್ದು 1602ರಲ್ಲಿ. ಇಂಗ್ಲಿಷರ ಏಳಿಗೆ ಮತ್ತು ಡಚ್ಚರ ಏಷ್ಯಾದಲ್ಲಿ ವಶಪಡಿಸಿಕೊಂಡ ದ್ವೀಪಗಳಲ್ಲಿ ಹೆಚ್ಚು ಆಸಕ್ತರಾಗಿದ್ದುದು ಭಾರತದಲ್ಲಿ ಅವರ ಅವನತಿಗೆ ಕಾರಣವಾಯಿತು. ಮೊಘಲರ ದೊರೆ ಜಹಾಂಗೀರ್ನ ಆಸ್ಥಾನಕ್ಕೆ ಬಂದ ಇಂಗ್ಲಿಷ್ ರಾಯಭಾರಿ ಸರ್ ಥಾಮಸ್ ರೋ. ಇಂಗ್ಲಿಷರಿಗೆ ಭಾರತದ ವ್ಯಾಪಾರಕ್ಕೆ ಅನುಮತಿ ನೀಡಿದ ಮೊಘಲ್ ರಾಜ ಜಹಾಂಗೀರ್. ಭಾರತದಲ್ಲಿ ಇಂಗ್ಲಿಷರ ಮೊದಲ ವ್ಯಾಪಾರ ಮಳಿಗೆ ಸೂರತ್. ಬ್ರಿಟಿಷ್ ಮದ್ರಾಸ್ನಲ್ಲಿ ಕಟ್ಟಿದ ಕೋಟೆ Saint George Fort. Fort William ಕೋಟೆಯನ್ನು ಕಟ್ಟಿದ ಸ್ಥಳ ಕಲ್ಕತ್ತಾ. ಭಾರತ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ 1600ರಲ್ಲಿ. ರಾಜಕುಮಾರ್ ಎರಡನೇ ಚಾರ್ಲ್ಸ್ ಈಸ್ಟ್ ಇಂಡಿಯಾ ಕಂಪನಿಗೆ ನೀಡಿದ ನಗರ ಮುಂಬಾಯಿ. ಭಾರತದಲ್ಲಿ ಫ್ರೆಂಚರ ಪ್ರಥಮ ದಾಸ್ತಾನು ಮಳಿಗೆ ಸೂರತ್. ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆಯಾಗಿದ್ದು ಫ್ರೆಂಚರದು 1664ರಲ್ಲಿ. ಒಂದನೇ ಕರ್ನಾಟಕ ಯುದ್ಧ ಕೊನೆಗೊಳ್ಳಲು ಕಾರಣವಾದ ಒಪ್ಪಂದ ಎಕ್ಸ್ ಲಾ ಚಪೇಲ್. ಎರಡನೇ ಕರ್ನಾಟಕ ಯುದ್ಧ ಕೊನೆಗೊಳ್ಳಲು ಕಾರಣವಾದ ಒಪ್ಪಂದ ಪಾಂಡಿಚೇರಿ. ಮೂರನೇ ಕರ್ನಾಟಕ ಯುದ್ಧ ಕೊನೆಗೊಳ್ಳಲು ಕಾರಣವಾದ ಒಪ್ಪಂದ ಪ್ಯಾರಿಸ್.
ಭಾರತದಲ್ಲಿದ್ದ ಫ್ರೆಂಚರ ರಾಜಧಾನಿ ಪಾಂಡಿಚೇರಿ. ಫ್ರೆಂಚರು ಮತ್ತು ಬ್ರಿಟಿಷರ ನಡುವೆ ನಡೆದ ನಿರ್ಣಾಯಕ ಕದನ ವಾಂಡಿವಾಶ್ ಕದನ. ದಸ್ತಕ್ ಎಂದರೆ ಮೊಘಲರು ಬಂಗಾಳದಲ್ಲಿ ಮುಕ್ತ ವ್ಯಾಪಾರ ಮಾಡಲು ಕಂಪನಿ ನೀಡಿದ ಪರವಾನಗಿ. ಕಂಪನಿಯ ಮುಕ್ತ ವ್ಯಾಪಾರ ಮಾಡಲು ಅನುಮತಿ ನೀಡಿದ ಮೊಘಲ್ ದೊರೆ ಫಾರೂಕ್ ಸಿಯಾರ. ಪ್ಲಾಸಿ ಕದನ ನಡೆದಿದ್ದು 1757 ಜೂನ್ 23ರಂದು. ಪ್ಲಾಸಿ ಕದನ ಇವರ ಮಧ್ಯೆ ನಡೆಯಿತು. ಬಂಗಾಳ ಸಿರಾಜುದ್ದೌಲಾ ಹಾಗೂ ಬ್ರಿಟಿಷ್ ನಡುವೆ ನಡೆಯಿತು. ಬಕ್ಸರ್ ಕದನ ನಡೆದದ್ದು 1764ರಲ್ಲಿ ಸೆಪ್ಟೆಂಬರ್ 21ರಲ್ಲಿ ಪ್ರಶ್ನೆ ಕೇಳಲಾಗಿದೆ. ಬಕ್ಸರ್ ಕದನ ಇವರ ಮಧ್ಯೆ ನಡೆಯಿತು. ಮೀರ್ ಕಾಸಿಂ ನೇತೃತ್ವದ ಮೂರು ಸಂಯುಕ್ತ ಸೇನೆಗಳು ಮತ್ತು ಬ್ರಿಟಿಷರ ಮಧ್ಯೆ. ಬಂಗಾಳದಲ್ಲಿ ದ್ವಿಪ್ರಭುತ್ವ ಪದ್ಧತಿ ಜಾರಿಗೆ ತಂದವನು ರಾಬರ್ಟ್ ಕ್ಲೈವ ಜೂನ್ 20ರಲ್ಲಿ. ಭಾರತದಲ್ಲಿ ಫ್ರೆಂಚರ ಅಸ್ತಿತ್ವ ಕಳೆದುಕೊಳ್ಳಲು ಕಾರಣವಾದ ಯುದ್ಧ ಮೂರನೇ ಕರ್ನಾಟಕ ಯುದ್ಧ. ಬ್ರಿಟಿಷರು ಸುತನತಿ, ಕಲ್ಕತ್ತಾ ಮತ್ತು ಗೋವಿಂದಪುರ ಎಂಬ ಮೂರು ಹಳ್ಳಿಗಳನ್ನು ಇವರಿಂದ ಪಡೆದುಕೊಂಡರು. ಬಂಗಾಳ ರಾಜ್ಯಪಾಲನೆ ಪಡೆದುಕೊಂಡಿದ್ದರು. ವಾಸ್ಕೋ ಡ ಗಾಮ ತಲುಪಿದ ಭಾರತ ಸ್ಥಳ ಕೇರಳದ ಕಲಿಕೋಟೆ ಸಮೀಪದ ಕಾಪ್ಪಾಡ್. 1510ರಲ್ಲಿ ಬಿಜಾಪುರ ಸುಲ್ತಾನನಿಂದ ಗೋವಾವನ್ನು ವಶಪಡಿಸಿಕೊಂಡವನು ಆಲ್ಫಾನ್ಸೋ ಡಿ ಅಲ್ಬುಕರ್ಕ್. ಭಾರತದಲ್ಲಿ ಫ್ರೆಂಚರ ಮೊದಲ ದಾಸ್ತಾನು ಮಳಿಗೆ ಸೂರತ್. ಫ್ರೆಂಚರು ವಾಲಿಕೊಂಡಪುರಂ ಪಡೆದದ್ದು ಸ್ಥಳೀಯ ಮುಸ್ಲಿಂ ಅಧಿಕಾರಿಯಿಂದ. ಫ್ರೆಂಚರ ರಾಜಧಾನಿ ಪಾಂಡಿಚೇರಿ. ಭಾರತಕ್ಕೆ ಬಂದ ಫ್ರೆಂಚರ ಮೊದಲ ಗವರ್ನರ್ ಡೂಪ್ಲೆ. 1741ರಲ್ಲಿ ಭಾರತ ಡಚ್ಚರು ಯುದ್ಧ ಸಾರಿದ್ದು ತಿರುವಾಂಕೂರು ರಾಜನ ಮೇಲೆ. ಈಸ್ಟ್ ಇಂಡಿಯಾ ಕಂಪನಿಗೆ ದಿವಾನಿ ಹಕ್ಕನ್ನು ನೀಡಿದವನು ಎರಡನೇ ಶಾ ಆಲಂ. ಬಂಗಾಳದಲ್ಲಿ ದ್ವಿಪ್ರಭುತ್ವ ಪದ್ಧತಿ ಜಾರಿಗೆ ಬಂದದ್ದು 1765ರಲ್ಲಿ. ಭಾರತದ ಯಾವ ವಸ್ತುಗಳಿಗೆ ಅಂದರೆ ಯುರೋಪಿನ ಬೇಡಿಕೆ ಇತ್ತು? ಮೆಣಸು, ಜೀರಿಗೆ, ದಾಲ್ಚಿನ್ನಿ, ಏಲಕ್ಕಿ, ಶುಂಠಿ. ಕಾನ್ಸ್ಟಾಂಟಿನೋಪಲನ್ನು ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲೆಂದೇ ಕರೆಯಲಾಗುತ್ತಿತ್ತು. ಏಕೆಂದರೆ ಪೂರ್ವ ರಾಷ್ಟ್ರಗಳೊಂದಿಗೆ ವ್ಯಾಪಾರಕ್ಕಾಗಿ ಕಾನ್ಸ್ಟಾಂಟಿನೋಪಲ್ ಭೂಮಾರ್ಗವಾಗಿತ್ತು. ಕಾನ್ಸ್ಟಾಂಟಿನೋಪಲನ್ನು ಯುರೋಪಿಯನ್ ವ್ಯಾಪಾರದ ದ್ವಾರವೆಂದೇ ಪರಿಗಣಿಸಲಾಗುತ್ತಿತ್ತು. ಏಕೆಂದರೆ ಅಂತಾರಾಷ್ಟ್ರೀಯ ವ್ಯಾಪಾರ ಮಾರ್ಗಗಳ ಕೇಂದ್ರವಾಗಿತ್ತು. ಮಧ್ಯಕಾಲದ ಭಾರತದಲ್ಲಿ ಮತ್ತು ಯುರೋಪ್ ನಡುವೆ ವ್ಯಾಪಾರ ಹೇಗೆ ನಡೆದಿತ್ತು? ಏಷ್ಯಾದ ಸರಕುಗಳನ್ನು ಅರಬ್ ವರ್ತಕರು ಕಾನ್ಸ್ಟಾಂಟಿನೋಪಲ್ ನಗರಕ್ಕೆ ತಲುಪಿಸುತ್ತಿದ್ದರು.
ಅಲ್ಲಿಂದ ಇಟಲಿಯ ವರ್ತಕರು ಅವುಗಳನ್ನು ಕೊಂಡು ಯುರೋಪಿನ ದೇಶದಲ್ಲಿ ಮಾರುತ್ತಿದ್ದರು. ಟರ್ಕರು ಕಾನ್ಸ್ಟಾಂಟಿನೋಪಲ್ ನಗರವನ್ನು ವಶಪಡಿಸಿಕೊಂಡಿದ್ದರಿಂದ ಪರಿಣಾಮ ತಿಳಿಸಿ. ಭಾರತಕ್ಕೆ ಹೊಸ ಜಲಮಾರ್ಗ ಕಂಡುಹಿಡಿಯಲು ಕಾರಣಗಳಾವವು? ಏಪ್ರಿಲ್ 15ರಲ್ಲಿ ಕೇಳಿದರೆ. ಎಲ್ಲ ವ್ಯಾಪಾರದ ಮಾರ್ಗಗಳು ಟರ್ಕರ ನಿಯಂತ್ರಣಕ್ಕೆ ಬಂದವು. ಟರ್ಕರು ವ್ಯಾಪಾರದ ಮೇಲೆ ತೀವ್ರ ತೆರಿಗೆ ವಿಧಿಸಿದ್ದರು. ವರ್ತಕರಿಗೆ ವ್ಯಾಪಾರ ಲಾಭದಾಯಕವಾಗಿರಲಿಲ್ಲ. ಹೊಸ ಜಲಮಾರ್ಗ ಶೋಧಿಸಲು ನಾವಿಕರಿಗೆ ಪ್ರೋತ್ಸಾಹ ನೀಡಲಾಗುತ್ತಿತ್ತು. ದಿಕ್ಸೂಚಿ, ಸಿಡಿಮದ್ದು, ಅಸ್ಟ್ರಲೋಬ್ ಸಿಡಿಮದ್ದುಗಳ ನೆರವು. ಭಾರತಕ್ಕೆ ವ್ಯಾಪಾರಕ್ಕಾಗಿ ಬಂದ ಯುರೋಪಿಯನ್ನರು ಪಟ್ಟಿ ಮಾಡಿ. ಪೋರ್ಚುಗೀಸರು, ಡಚ್ಚರು, ಇಂಗ್ಲೀಷರು, ಫ್ರೆಂಚರು. ಮಾರ್ತಾಂಡವರ್ಮನ ಸಾಧನೆ ತಿಳಿಸಿ. ಆಗಸ್ಟ್ 24ರಲ್ಲಿ ಈ ಪ್ರಶ್ನೆ ಕೇಳಿದ್ದಾರೆ. ಮಾರ್ತಾಂಡವರ್ಮನು ವಯನಾಡು ಸಂಸ್ಥಾನದ ರಾಜನಾಗಿದ್ದ. ಸುತ್ತಮುತ್ತಲಿನ ಸಂಸ್ಥಾನಗಳ ಡಚರಿಂದ ತನ್ನ ಸಂಸ್ಥಾನವನ್ನು ರಕ್ಷಿಸಿದನು. ತನ್ನ ರಾಜಧಾನಿಯನ್ನು ಪದ್ಮನಾಭಪುರದಿಂದ ತಿರುವನಂತಪುರಕ್ಕೆ ಸ್ಥಳಾಂತರಿಸಿದ. ಕರಿಮೆಣಸಿನ ವ್ಯಾಪಾರದಲ್ಲಿ ಹಿಡಿತ ಸಾಧಿಸುತ್ತಿದ್ದ ಡಚ್ಚನ್ನು ತಡೆಗಟ್ಟಿದ. ಡಚ್ ಕೂಟವನ್ನು ಸೋಲಿಸಿ ನೆಡುಮಂಗಲ ಮತ್ತು ಕೊಟ್ಟಾರಕರ ವ್ಯಾಪಾರ ಕೇಂದ್ರಗಳನ್ನು ವಶಪಡಿಸಿಕೊಂಡನು. 1741ರ ಡಚ್ ಈಸ್ಟ್ ಇಂಡಿಯಾ ತಿರುವಾಂಕೂರಿನ ಮೇಲೆ ಯುದ್ಧ ಸಾರಿದಾಗ ಡಚ್ಚರು ಅಪಾರ ನಷ್ಟ ಅನುಭವಿಸುವಂತೆ ಮಾಡಿದ. ಈತನ ಕಾಲದಲ್ಲಿ ಕೊಚ್ಚಿ ವಿಶ್ವದ ಪ್ರಮುಖ ಸಾಂಬಾರು ಪದಾರ್ಥಗಳ ಕೇಂದ್ರವಾಯಿತು. 1753ರ ಆಗಸ್ಟ್ 15ರಂದು ಡಚ್ ಪಡೆಗಳು ತಮ್ಮ ಸಂಪೂರ್ಣ ಅಧಿಕಾರವನ್ನು ತಿರುವಾಂಕೂರಿಗೆ ಒಪ್ಪಿಸಿ ಶರಣಾದವು. ಮೊದಲ ಕರ್ನಾಟಕ ಯುದ್ಧದ ಬಗ್ಗೆ ವಿವರಿಸಿ. ಉತ್ತರ: ಡೂಪ್ಲೆ ಕೋರಿಕೆ ಮೇರೆಗೆ ಲೋಬಾರ್ಡಿನಾ ಬ್ರಿಟಿಷರಿಂದ ಮದ್ರಾಸನ್ನು ವಶಪಡಿಸಿಕೊಂಡನು. ಅಸಹಾಯಕರಾದ ಬ್ರಿಟಿಷರು ಕಾರ್ನಾಟಿಕ್ ನವಾಬನಾದ ಅನ್ವರುದ್ದೀನನ ಕಾಲದಲ್ಲಿ ಮೊರೆಯಿಟ್ಟರು. ಅನ್ವರುದ್ದೀನನ ಸೈನ್ಯ ಫ್ರೆಂಚರಿಂದ ಸೋತಿತು. ಲಾಬೋರ್ಡಿನ ಬ್ರಿಟಿಷರಿಂದ ಹಣ ಪಡೆದು ಪುನಃ ಮದ್ರಾಸನ್ನು ಬ್ರಿಟಿಷರಿಗೆ ಬಿಟ್ಟುಕೊಟ್ಟನು. ಕೋಪಗೊಂಡ ಡೂಪ್ಲೆ ಮದ್ರಾಸನ್ನು ಪಡೆಯಲು ವಿಫಲ ಪ್ರಯತ್ನ ನಡೆಸಿದನು. ಏಕ್ಸ್ಲಾ ಚಾಪೆಲ್ ಒಪ್ಪಂದದೊಂದಿಗೆ ಎರಡನೇ ಒಪ್ಪಂದದೊಂದಿಗೆ ಮುಕ್ತಾಯವಾಯಿತು. ಎರಡನೇ ಕರ್ನಾಟಕ ಯುದ್ಧದ ಗತಿ ಮತ್ತು ಪರಿಣಾಮಗಳನ್ನು ತಿಳಿಸಿ. ಪಂಜಾಬ್ ಸಲಬತ್ ಜಂಗನು ಹೈದರಾಬಾದನ್ನು ನಿಜಾಮನಾಗಿ ಮಾಡಿದರು. ಬುಸ್ಸಿಯನ್ನು ರಕ್ಷಣೆಗೆ ನೇಮಿಸಿದರು. ಕರ್ನಾಟಕನಲ್ಲಿ ಚಂದಸಾಹೇಬ ನವಾಬನಾಗಿ ನೇಮಿಸಿದನು. ಇಂಗ್ಲಿಷರು ಕರ್ನಾಟಕ ಮೇಲೆ ದಾಳಿ ಮಾಡಿ ಚಂದಸಾಹೇಬನ ಹತ್ಯೆ ಮಾಡಿ ಮೊಹಮ್ಮದ್ ಅಲಿಯನ್ನು ನವಾಬನಾಗಿ ನೇಮಕ ಮಾಡಿದರು. ಪರಿಣಾಮಗಳು: ಪಾಂಡಿಚೇರಿ ಒಪ್ಪಂದದೊಂದಿಗೆ ಯುದ್ಧ ಮುಕ್ತಾಯ. ಡೂಪ್ಲೆಯನ್ನು ಫ್ರೆಂಚರು ಹಿಂದಕ್ಕೆ ಕರೆಸಿಕೊಂಡರು. ಫ್ರೆಂಚರಿಗೆ ರಾಜಕೀಯ ಹಿನ್ನಡೆ, ಬ್ರಿಟಿಷರಿಗೆ ಪ್ರತಿಷ್ಠೆಯನ್ನು ತಂದುಕೊಟ್ಟಿತು. ಮೂರನೇ ಕರ್ನಾಟಕ ಯುದ್ಧದ ಗತಿ ಮತ್ತು ಪರಿಣಾಮ ತಿಳಿಸಿ. ಫ್ರೆಂಚರು ಕೌಂಟ್ ಡಿ ಲಾಲಿಯಿಂದ 1760ರಲ್ಲಿ ವಾಣಿಬಾಸ್ ಕೋಟೆಗೆ ಮುತ್ತಿಗೆ ಹಾಕಲು ಯತ್ನ. ಬ್ರಿಟಿಷ್ ಸೇನಾಧಿಕಾರಿ ಸರ್ ಐರ್ಕೋಟ್ ಫ್ರೆಂಚರನ್ನು ಸೋಲಿಸಿ ಬುಸ್ಸಿಯನ್ನು ಸೆರೆ ಹಿಡಿದ.
ಲಾಲಿ ತಪ್ಪಿಸಿಕೊಂಡು ಪಾಂಡಿಚೇರಿಯಲ್ಲಿ ತಲೆಮರೆಸಿಕೊಂಡ. ಐರ್ಕೂಟನು ಪಾಂಡಿಚೇರಿಗೆ ಮುತ್ತಿಗೆ ಹಾಕಿದಾಗ ಲಾಲಿ 61ರ ಹತನಾದ. ಫ್ರೆಂಚರು ಪರಾಭವಗೊಂಡರು. 1763ರಲ್ಲಿ ಪ್ಯಾರಿಸ್ ಒಪ್ಪಂದದೊಂದಿಗೆ ಯುದ್ಧ ನಿಂತಿತು. ಫ್ರೆಂಚರಿಗೆ ಪಾಂಡಿಚೇರಿಯನ್ನು ಹಿಂತಿರುಗಿಸಲಾಯಿತು. ದಕ್ಷಿಣ ಭಾರತದಲ್ಲಿ ಫ್ರೆಂಚರು ಮೂಲೆಗುಂಪಾದರು. ಬ್ರಿಟಿಷರು ದಕ್ಷಿಣ ಭಾರತ ಗೆಲ್ಲುವ ಕಾರ್ಯದಲ್ಲಿ ಮಗ್ನರಾದರು. ಪ್ಲಾಸಿ ಕದನಕ್ಕೆ ಕಾರಣ ಮತ್ತು ಪರಿಣಾಮಗಳಿಸಿ ಜೂನ್ 23ರಲ್ಲಿ ಕೇಳಿದ್ದಾರೆ. ಜೂನ್ 24ರ ಪರೀಕ್ಷೆ 2ರಲ್ಲಿ ಕೇಳಿದ್ದಾರೆ. ಉತ್ತರವಾಗಿ ದಸ್ತಕಗಳ ದುರುಪಯೋಗ, ಅನುಮತಿ ಇಲ್ಲದೆ ಕೋಟೆಯನ್ನು ದುರಸ್ತಿ, ಕಪ್ಪು ಕೋಣೆ ದುರಂತ. ಭಾರತೀಯರಲ್ಲಿದ್ದ ಅನೈಕ್ಯತೆ ಸಂಘಟನೆ, ವ್ಯಾಪಾರಿ ವರ್ಗದ ಲೋಭಿತನ ಪ್ರವೇಶಿಸಿತು. ಮೀರ್ಜಾಫರ್ ಬಂಗಾಳದ ನವಾಬನಾದನು. ಕಂಪನಿ ಬಂಗಾಳದ ಪ್ರಾಂತ್ಯದಲ್ಲಿ ವ್ಯಾಪಾರ ನಡೆಸಲು ಅನಿರ್ಬಂಧಿತ ಹಕ್ಕನ್ನು ನೀಡಲಾಯಿತು. ಮೀರ್ಜಾಫರ್ ಕಂಪನಿಗೆ 17 ಕೋಟಿ 7 ಲಕ್ಷ 70 ಲಕ್ಷ ರು ನೀಡಿದನು. 1764ರ ಬಕ್ಸರ್ ಕದನಕ್ಕೆ ಕಾರಣಗಳು ಮತ್ತು ಪರಿಣಾಮಗಳನ್ನು ತಿಳಿಸಿ. ಏಪ್ರಿಲ್ 18ರಲ್ಲಿ ಕೇಳಿದ್ದಾರೆ, ಏಪ್ರಿಲ್ 19ರಲ್ಲಿ ಕೇಳಿದ್ದಾರೆ, ಏಪ್ರಿಲ್ 22ರಲ್ಲಿ ಕೇಳಿದ್ದಾರೆ, ಮಾರ್ಚ್ 2ರ ಪರೀಕ್ಷೆ 21ರಲ್ಲಿ ಕೇಳಿದ್ದಾರೆ, ಜೂನ್ 22ರಲ್ಲಿ ಕೇಳಿದ್ದಾರೆ, ಏಪ್ರಿಲ್ 23ರಲ್ಲಿ ಕೇಳಿದ್ದಾರೆ, ಏಪ್ರಿಲ್ 1 24ರಲ್ಲಿ ಕೇಳಿದ್ದಾರೆ. ಕಾರಣಗಳು: ಮೀರ್ ಕಾಸಿಂ ಬಂಗಾಳದ ಎಲ್ಲ ವ್ಯಾಪಾರವನ್ನು ಸುಂಕ ಮುಕ್ತ ಎಂದು ಘೋಷಿಸಿದನು. ಪರಿಣಾಮ ಬ್ರಿಟಿಷರ ವ್ಯಾಪಾರಕ್ಕೆ ಭಾರಿ ಹೊಡೆತ ಬಿದ್ದಿತು. ಬ್ರಿಟಿಷರ ಮೀರ್ ಕಾಸಿಮರನ್ನು ಇಳಿಸಿ ಮತ್ತೆ ಮೀರ್ ಜಾಫರನನ್ನು ಸುಲಭವಾಗಿ ನವಾಬನಾಗಿ ಮಾಡಿದರು. ಮೀರ್ ಕಾಸಿಮನು ಬ್ರಿಟಿಷರ ವಿರುದ್ಧ ಸಂಘಟನಾತ್ಮಕ ಹೋರಾಟಕ್ಕೆ ಮುಂದಾದನು. ಪರಿಣಾಮಗಳು: ಎರಡನೇ ಶಾ ಆಲಂ ಈಸ್ಟ್ ಇಂಡಿಯಾ ಕಂಪನಿಗೆ ದಿವಾನಿ ಹಕ್ಕನ್ನು ನೀಡಿದನು. ಶಾ ಆಲಂ ವಾರ್ಷಿಕ 26 ಲಕ್ಷ ರೂಪಾಯಿಗಳನ್ನು ಪಡೆದು ಬಂಗಾಳದ ಮೇಲಿನ ತನ್ನ ಹಕ್ಕನ್ನೆಲ್ಲ ಬಿಟ್ಟುಕೊಡಬೇಕಾಯಿತು. ಔದ್ನ ನವಾಬ ಶೋಜಾ ಉದ್ದೌಲನು ಕಂಪನಿಗೆ ಯುದ್ಧ ನಷ್ಟ ಪರಿಹಾರವಾಗಿ 50 ಲಕ್ಷ ರೂಪಾಯಿಗಳನ್ನು ಕೊಡಬೇಕಾಯಿತು. ಮೀರ್ ಜಾಫರ್ ಮರಣ ಹೊಂದಿದನು. ಅವನ ಮಗನಿಗೆ ವಿಶ್ರಾಂತಿ ವೇತನ ನೀಡಲಾಯಿತು. ಬಂಗಾಳದ ಪೂರ್ವ ಆಡಳಿತವನ್ನು ಕಂಪನಿ ನಿರ್ವಹಿಸತೊಡಗಿತು. ದ್ವಿಪ್ರಭುತ್ವ ಪದ್ಧತಿಯನ್ನು ವಿವರಿಸಿ. ಏಪ್ರಿಲ್ 25, ಏಪ್ರಿಲ್ 17, ಮಾರ್ಚ್ 1 21ರ ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ಮನನ ಮಾಡಿಕೊಳ್ಳಿ, ಗಟ್ಟಿ ಮಾಡಿಕೊಳ್ಳಿ, ಪರೀಕ್ಷೆಯಲ್ಲಿ ಯಶಸ್ಸನ್ನು ಸಾಧಿಸಿ. ರಾಬರ್ಟ್ ಕ್ಲೈವ ಈ ಪದ್ಧತಿಯನ್ನು ಜಾರಿಗೆ ತಂದನು. ಈ ಪದ್ಧತಿಯಂತೆ ಬ್ರಿಟಿಷರು ಭೂ ಕಂದಾಯ ವಸೂಲಿ ಮಾಡುವ ಹಕ್ಕನ್ನು ಹೊಂದಿದನು. ಬಂಗಾಳದ ನವಾಬನು ಆಡಳಿತ, ನ್ಯಾಯ ಮೊದಲಾದ ಆಡಳಿತಾತ್ಮಕ ಕಾರ್ಯಗಳನ್ನು ನಿರ್ವಹಿಸಿದ್ದನು. ಡಚ್ಚರು ತಮ್ಮನ್ನು ಸಂಬಾರ ದ್ವೀಪಗಳಿಗೆ ಸೀಮಿತಗೊಳಿಸಿಕೊಂಡರು ಏಕೆ? ಮಾರ್ಚ್ 2 20ರಲ್ಲಿ ಕೇಳಿದ್ದಾರೆ. ಭಾರತದಲ್ಲಿ ಬ್ರಿಟಿಷರು ಮತ್ತು ಫ್ರೆಂಚರ ಪೈಪೋಟಿಯನ್ನು ಎದುರಿಸಲಾಗದೆ ಡಚ್ಚರು ತಮ್ಮ ಸಂಬಾರ ದ್ವೀಪಗಳಿಗೆ ಸೀಮಿತರಾದರು. ಬ್ರಿಟಿಷರು ಭಾರತದಲ್ಲಿ ತಮ್ಮ ಹಿತಾಸಕ್ತಿಗಳಿಗಾಗಿ ರಾಜಕೀಯ ಪರಮಾಧಿಕಾರವನ್ನು ಹೇಗೆ ಸ್ಥಾಪಿಸಿದರು?
ಜೂನ್ 19ರಲ್ಲಿ ಕೇಳಿದ್ದಾರೆ. ದ್ವಿಪ್ರಭುತ್ವ ಪದ್ಧತಿ ಜಾರಿಗೆ ತರುವ ಮೂಲಕ ಎರಡನೇ ಕರ್ನಾಟಕ ಯುದ್ಧ ಬ್ರಿಟಿಷರಿಗೆ ಪ್ರತಿಷ್ಠೆಯನ್ನು ತಂದುಕೊಟ್ಟಿದ್ದು ಸಮರ್ಥಿಸಿ. ಪಾಂಡಿಚೇರಿ ಒಪ್ಪಂದದೊಂದಿಗೆ ಯುದ್ಧ ಮುಕ್ತಾಯ. ಡೂಪ್ಲೆಯನ್ನು ಫ್ರೆಂಚರು ಹಿಂದಕ್ಕೆ ಕರೆಸಿಕೊಂಡರು. ಫ್ರೆಂಚರಿಗೆ ರಾಜಕೀಯ ಹಿನ್ನಡೆ, ಬ್ರಿಟಿಷರಿಗೆ ಪ್ರತಿಷ್ಠೆಯನ್ನು ತಂದುಕೊಟ್ಟಿತು. ದಕ್ಷಿಣ ಭಾರತದಲ್ಲಿ ಆಂಗ್ಲರು ಮತ್ತು ಫ್ರೆಂಚರು ತಮ್ಮ ಪ್ರಾಬಲ್ಯವನ್ನು ಉಳಿಸಿಕೊಳ್ಳಲು ಮಾಡಿದ ಹೋರಾಟವನ್ನು ವಿವರಿಸಿ. ಮೊದಲನೇ ಕರ್ನಾಟಕ ಯುದ್ಧ. ಡೂಪ್ಲೆ ಕೋರಿಕೆ ಮೇರೆಗೆ ಲೋಬಾರ್ಡಿನ ಬ್ರಿಟಿಷರಿಂದ ಮದ್ರಾಸ್ ವಶಪಡಿಸಿಕೊಂಡನು. ಅಸಹಾಯಕರಾದ ಬ್ರಿಟಿಷರು ಕರ್ನಾಟಕ ನವಾಬನಾದ ಅನ್ವರುದ್ದೀನ್ನಲ್ಲಿ ಮೊರೆ ಇಟ್ಟರು. ಲೋಬಾರ್ಡಿನ ಬ್ರಿಟಿಷರಿಂದ ಹಣ ಪಡೆದು ಪುನಃ ಮದ್ರಾಸನ್ನು ಬ್ರಿಟಿಷರಿಗೆ ಬಿಟ್ಟುಕೊಟ್ಟನು. ಕೋಪಗೊಂಡ ಡೂಪ್ಲೆ ಮದ್ರಾಸನ್ನು ಪಡೆಯಲು ವಿಫಲ ಪ್ರಯತ್ನ ನಡೆಸಿದನು. ಎಕ್ಸಲಾ ಚಪೆಲ್ ಒಪ್ಪಂದದೊಂದಿಗೆ ಮುಕ್ತಾಯ. ಎರಡನೇ ಕರ್ನಾಟಕ ಯುದ್ಧ. ಫ್ರೆಂಚರು ಕರ್ನಾಟಕದಲ್ಲಿ ಚಂದಾ ಸಾಹೇಬನನ್ನು ನವಾಬನಾಗಿ ನೇಮಿಸಿದರು. ಇಂಗ್ಲಿಷರು ಕರ್ನಾಟಕ ಮೇಲೆ ದಾಳಿ ಮಾಡಿ ಚಂದಾ ಸಾಹೇಬನ ಹತ್ಯೆ ಮಾಡಿ ಮಹಮ್ಮದ್ ಅಲಿಯನ್ನು ನವಾಬನನ್ನಾಗಿ ನೇಮಕ ಮಾಡಿದರು. ಪಾಂಡಿಚೇರಿ ಒಪ್ಪಂದದೊಂದಿಗೆ ಯುದ್ಧ ಮುಕ್ತಾಯ. ವಿದ್ಯಾರ್ಥಿಗಳೇ, ನನ್ನ ಪ್ರಯತ್ನಕ್ಕೆ ನಿಮ್ಮ ಸಹಕಾರವಿರಲಿ. ಮೊದಲನೇ ವಾರ್ಷಿಕ ಪರೀಕ್ಷೆಯಲ್ಲಿ ಸರಿಯಾಗಿ ಮೌಲ್ಯಮಾಪನ ನಡೆಯದೆ ಕೆಲವು ಮಕ್ಕಳು, ಅನೇಕ ಮಕ್ಕಳು ಅನುತ್ತೀರ್ಣ ತೋರಿಸಿದ್ದಾರೆ. ನಿಮ್ಮ ನಿಮ್ಮ ಶಾಲಾ ಶಿಕ್ಷಕರು ಅವುಗಳನ್ನು ಮರುಮೌಲ್ಯಮಾಪನಕ್ಕೂ ಕೂಡ ಹಾಕಿರುತ್ತಾರೆ. ಫಲಿತಾಂಶ ಪರೀಕ್ಷೆ ಬರೆಯೋದ್ರೊಳಗಡೆ ಬರ್ಬೋದು. ಆದರೂ ಕೂಡ ಎರಡನೇ ವಾರ್ಷಿಕ ಪರೀಕ್ಷೆಗೆ ಸಿದ್ಧರಾಗಿ ಪರೀಕ್ಷೆಯನ್ನು ಎದುರಿಸಿ ಹೆಚ್ಚಿನ ಅಂಕಗಳನ್ನು ಪಡೆಯಿರಿ. ತಾವು ಈ ವಿಡಿಯೋನ ಲೈಕ್ ಮಾಡಿ, ಬೇರೆಯವ್ರು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜಯ ಕರ್ನಾಟಕ ಮಾತೆ, ಜಯ ಭಾರತ್ ಮಾತೆ.